Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ವಿಡಿಯೋ ಒಂದು ಎಲ್ ಒ ಟೆಕ್ನಿಕ್ ಬಗ್ಗೆ ಆಗಿದೆ. ತುಂಬ ಜನ ಇದು ರಿಕ್ವೆಸ್ಟ್ ಮಾಡ್ತಿದ್ರಿ. So this is a requested video. So ಈ ಟೆಕ್ನಿಕ್ ಆ್ಯಕ್ಚುಲಿ ತುಂಬ ಪವರ್ಫುಲ್ ಇರುತ್ತೆ ಗೈಸ್. ಬಟ್ ಅದರಲ್ಲಿ ಪವರ್ ಯಾವಾಗ ಬರುತ್ತೆ ಅಂದರೆ when you believe, ನೀವು ಅದನ್ನು ನಂಬ್ತೀರಾ ಆ್ಯಂಡ್ ನೀವು ಅದನ್ನು ಮಾಡ್ತೀರಾ, ಆಗ ಅದಿನ್ನೂ ಪವರ್ಫುಲ್ ಆಗುತ್ತೆ actually. Okay, so three six nine technique ಬಗ್ಗೆ ತುಂಬ ಜನ ಕೇಳಿರ್ತೀರ. ಇವತ್ತು ನಾನು ಸ್ವಲ್ಪ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಿಮಗೆ ವಿಡಿಯೋದಲ್ಲಿ ಅರ್ಥ ಮಾಡಿಸ್ತೀನಿ. ನೀವು ಆ ಥರ ಆ ಥರ ಟೆಕ್ನಿಕ್ ಮಾಡಿದ್ರೆ ಸಾಕು, ನಿಮಗೆ ರಿಸಲ್ಟ್ ಸಿಗುತ್ತೆ. ಓಕೆ, ಸೊ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ what is this three six nine technique. Okay, Nikola Tesla technique ಅಂತಲೂ ನಾವು ಹೇಳ್ತೀವಿ, because ಅವರಿಗೆ ಆ ನಂಬರ್ಸ್, ಆ ಯೂನಿವರ್ಸಲ್ ಪವರ್ ಬಗ್ಗೆ ತುಂಬ ಕನೆಕ್ಷನ್, ತುಂಬ ಏನೋ they he was believing, ಅವ್ರು ನಂಬ್ತಾ ಇದ್ರು ಇದೆಲ್ಲ ನಂಬರ್ಸ್ ಪವರ್ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಇದನ್ನೆಲ್ಲ ಏನೋ ಫಾಲೋ ಮಾಡಿಕೊಂಡು ಬಂದು ಈ ಒಂದು ಟೆಕ್ನಿಕ್ನ ಅವರು ಹೇಳಿದ್ದಾರೆ. ಸೊ ತ್ರೀ ಸಿಕ್ಸ್ ನೈನ್ ಇದನ್ನು ನಾವು ನಾರ್ಮಲಾಗಿ ಎಕ್ಸ್ಪ್ಲೇನ್ ಮಾಡೋದಿದ್ರೆ, ತ್ರೀ ನಂಬರ್ ನಮಗೇನು ತೋರಿಸುತ್ತೆ ಅಂದರೆ ನಮ್ಮ ಕನೆಕ್ಷನ್ ಯೂನಿವರ್ಸ್ ಜೊತೆನ ತೋರಿಸುತ್ತೆ. ಅಂದರೆ ಯೂನಿವರ್ಸ್ ಜೊತೆ ನಮಗೇನು ಮ್ಯಾನಿಫೆಸ್ಟೇಷನ್ ಮಾಡೋದು ಅಂದರೆ ಮ್ಯಾನಿಫೆಸ್ಟೇಷನ್ ನಂಬರ್ ಅಂತಲೂ ಹೇಳ್ತೀವಿ. ಅಥವಾ ಒಂದು ಕ್ರಿಯೇಟ್, ಏನಾದ್ರು ಕ್ರಿಯೇಷನ್ ಮಾಡೋದು ಅಂದರೆ ನಮಗೇನೋ ಬೇಕಾಗಿದೆ ಇವಾಗ ಅಂದರೆ ನಾವು ಅದನ್ನು ನಾವು ಕ್ರಿಯೇಟ್ ಮಾಡ್ತೀವಿ, ರೈಟ್? ಸೊ ಮ್ಯಾನಿಫೆಸ್ಟ್ ಮಾಡ್ತೀವಿ. ಬಟ್ ಮ್ಯಾನಿಫೆಸ್ಟೇಷನ್ ಯಾವಾಗ ಆಗುತ್ತೆ? ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆದ ನಂತರ, ಯೂನಿವರ್ಸ್ಗೆ ಅದನ್ನು ಹೇಳಾದ ನಂತರ. ಸೊ ತ್ರೀ ನಂಬರ್ ಆ ಒಂದು ಪವರ್ನ ಹೋಲ್ಡ್ ಮಾಡುತ್ತೆ, ಆಯಿತಾ? ಇವಾಗ coming to the six number. ಈ ಸಿಕ್ಸ್ ನಂಬರ್ ಏನಂದರೆ ನಮ್ಮ ಪರ್ಸ್ನಲ್ ಒಂದು ಪವರ್, ಅಂದರೆ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಆಗಿರಲಿ ಅಥವಾ ನಮ್ಮ ಓನ್ ನಮ್ಮ ನಮ್ಮ ಮೇಲಿರೋ ನಮ್ಮ ನಂಬಿಕೆ ಆಗಿರಲಿ, ಯುನೋ ನಮ್ಮ ಪರ್ಸ್ನಲ್ ಪವರ್ನ, ಇನ್ನರ್ ಸ್ಟ್ರೆಂತ್ ಅಂತ ನಾವೇನು ಹೇಳ್ತೀವಿ ಅದನ್ನು ಇದು ಆ್ಯಕ್ಚುಲಿ ತೋರಿಸುತ್ತೆ. Coming to last nine number ಅಂತ ನಾನು ಹೇಳಿದ್ರೆ, ಇದು ಸ್ಪೆಷಲಿ ಏನೋ ಓಲ್ಡ್ ಥಿಂಗ್ಸ್ನ ಬಿಟ್ಟು ಲೆಟ್ಟಿಂಗ್ let go ಮಾಡೋದು. ತುಂಬ ಜನ ಕೇಳ್ತಾರೆ let go ಹೇಗೆ ಮಾಡೋದು. ಸೊ ಈ ನಂಬರಲ್ಲಿ ಆ ಪವರ್ ಇದೆ, ನೈನ್ ನಂಬರಲ್ಲಿ let go ಮಾಡುವಂತಹ ಪವರ್ನ ಈ ನಂಬರ್ ಹೋ ಏನೋ ಹೋಲ್ಡ್ ಮಾಡಿದೆ. ಸೊ ಈಗ let go ನಾವೇನೋ ಮಾಡ್ತಾ ಇದ್ದೀವಿ ಅಂದರೆ ಡೆಫಿನೆಟ್ಲಿ ನಾವು ಹೊಸದೇನೋ ನಾವು ಅಟ್ರ್ಯಾಕ್ಟ್ ಮಾಡ್ತಿದ್ದೀವಿ, ಸಮಥಿಂಗ್ ನ್ಯೂ is coming ಅಂತಲೇ ಅರ್ಥ, ರೈಟ್? ಸೊ ಈ ನಂಬರ್ ಜಾಸ್ತಿ ಯಾವ ಥರ ರಿಪ್ರೆಸೆಂಟ್ ನಮಗೆ ಲೈಫಲ್ಲಿ ಎಫೆಕ್ಟ್ ಆಗುತ್ತೆ ಅಂದರೆ ಏನಾದರೂ ಹೊಸದು ಒಂದು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಆ್ಯಂಡ್ ಹಳೆ ಒಂದು ನೆನಪಿರಲಿ, ಹಳೇದೇನಾದರೂ ಇರಲಿ, ನಿಮ್ಮ ಪ್ರಾಬ್ಲಮ್ಸ್, ನೆಗೆಟಿವಿಟಿ ಅದು let go ಆಗ್ತಾಯಿದೆ, ಬಿಟ್ಬಿಡ್ತಿದ್ದೀರಾ ನೀವು, ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇಲ್ಲ. ಆ ಒಂದು ಪವರ್ನ ಈ ಒಂದು ನಂಬರ್ ಹೋಲ್ಡ್ ಮಾಡುತ್ತೆ. ಸೊ ಈಗ ಯೂನಿವರ್ಸ್ ಜೊತೆ ಕನೆಕ್ಷನ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ ನೀವು ನಿಮ್ಮ ಇನ್ನರ್ ಸ್ಟ್ರೆಂತ್ ಯೂಸ್ ಮಾಡಿಕೊಂಡು ಆ್ಯಂಡ್ let go ಮಾಡಿಬಿಟ್ಟು ಪಾಸ್ಟ್ಗೆಲ್ಲ ಪಾಸ್ಟಲ್ಲಿ ಆಗಿರೋಂಥ ಎಲ್ಲ ಥಿಂಗ್ಸ್ನ let go ಮಾಡಿಬಿಟ್ಟು ಹೊಸ ಥಿಂಗ್ಸ್ ಕಡೆ ಫೋಕಸ್ ಮಾಡಿಬಿಟ್ಟು ಅದನ್ನು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಈ ಟೆಕ್ನಿಕ್ಕಿಂದ. ಸೊ this is simple ವೇದಲ್ಲಿ ನಾನು ನಿಮಗೆ ಅರ್ಥ ಮಾಡಿಸಿದ್ದೀನಿ. ಸೊ ಈಗ ಈ ಟೆಕ್ನಿಕ್ ಹೇಗೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಎಂತಕ್ಕೆ ಹೇಳಿದೆ ಅಂದರೆ ನಿಮಗೆ ಗೊತ್ತಾಗಬೇಕು, ಸ್ವಲ್ಪ ಲೈಟಾಗಿ ಅರ್ಥ ಆಗಬೇಕು ಈ ಟೆಕ್ನಿಕಲ್ಲಿ ಏನು ಏನೋ ಇಂಪಾರ್ಟೆಂಟ್ ಇದೆ ಅಂತ. ಅದಕ್ಕೆ ನಾನು ಇದ್ರ ಬಗ್ಗೆ ನಿಮಗೆ ಲೈಟಾಗಿ ಹೇಳಿದ್ದೀನಿ. ಸೊ ಈಗ ನಾನು ಇಲ್ಲಿ ಬರೆಯಲ್ಲ guys, but I just explain you. Three six nine ಅಲ್ವಾ? ಸೊ ನೀವು ಫಸ್ಟ್ ಏನು ಮಾಡಿ ಗೊತ್ತಾ, ಈ ಟೆಕ್ನಿಕ್ ಯಾವಾಗ ಮಾಡ್ಬೋದು ಅಂತ ಕೇಳ್ತೀರಾ. ಅಗೇನ್ ಇದು ನಿಮಗೆ ಬಿಟ್ಟಿದ್ದು ಗೈಸ್, ನಿಮಗೆ ಯಾವಾಗ ಫ್ರೀ ಟೈಮ್ ಇದೆ, ನಿಮಗೆ ಯಾವಾಗ ಮನಸ್ಸಿದೆ ಅವತ್ತಿಂದ ನೀವು ಸ್ಟಾರ್ಟ್ ಮಾಡಿ. ಬಟ್ ಈ ಟೆಕ್ನಿಕ್ ನೀವು ಈದರ್ ನೈನ್ ಡೇಸ್ವರೆಗೂ ನೀವು ಕಂಟಿನ್ಯೂ ಆಗಿ ಫಾಲೋ ಮಾಡಬೇಕು, ಇಲ್ಲಾಂದರೆ ಟ್ವೆಂಟಿ ಒನ್ ಡೇಸ್ವರೆಗೂ ಫಾಲೋ ಮಾಡಬೇಕು. ಕೆಲವೊಬ್ಬರಿಗೆ ಇಷ್ಟು ದಿನ ಫಾಲೋ ಮಾಡೋಕ್ಕೆ ಆಗಲ್ಲ ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಓನ್ಲಿ ಒನ್ ಡೇ, ಇವತ್ತು ಒಂದು ದಿನನೇ ನೀವು ಮಾಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಮಾಡಬಹುದು. ಬಟ್ ಇಲ್ಲಿ ಫುಲ್ ಡೇ ನಿಮ್ಮದು ಇನ್ವಾಲ್ವ್ ಆಗುತ್ತೆ. ಹಾಗಾಗಿ ನೀವು ಯಾವತ್ತು ಸ್ಟಾರ್ಟ್ ಮಾಡಬೇಕಂತಿದ್ದೀರಾ ಡಿಸೈಡ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ. Okay, so I will explain you ನಾವು. ಸೊ ನೀವು ಫಸ್ಟ್ ಏನು ಮಾಡಬೇಕು ಗೊತ್ತಾ, ನಿಮ್ಮ ಒಂದು ಅಫರ್ಮೇಷನ್, ಇದು ಒಂದೇ ಆಸೆ, ಸದ್ಯಕ್ಕೆ ಒಂದು ಆಸೆ ತೊಗೊಳ್ಳಿ, ಅದು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು. ಅಂದರೆ ಆಲ್ರೆಡಿ ಆ ಆಸೆ ಆಗಿದೆ ಅನ್ನೋ ಥರ, ಅಥವಾ ಆಗಿಬಿಟ್ಟಿದೆ, past tense also fine, but future ಟೆನ್ಸಲ್ಲಿ ಬರೆಯೋಕ್ಕೆ ಹೋಗಬೇಡಿ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಒಂದು ಜಾಬ್ ಬೇಕಾಗಿದೆ. ಓಕೆ, ತುಂಬ ಜನ ಜಾಬ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ನಿಮಗೆ ಜಾಬ್ ಬೇಕಾಗಿದೆ ಅಂದರೆ ಅದರಲ್ಲಿ ಗ್ರ್ಯಾಟಿಟ್ಯೂಡ್ ಇರಲಿ, ಆ್ಯಂಡ್ ನಿಮಗೆ ಜಾಬ್ ಸಿಕ್ಕಾದ ನಂತರ ನಿಮ್ಗೆ ಹೇಗೆ ಫೀಲ್ ಮಾಡ್ತೀರಾ ಆ ಫೀಲಿಂಗ್ ಇರಲಿ ಗೈಸ್, ಅಷ್ಟೇ. Okay, so thank you universe, first ನೀವು ಗ್ರ್ಯಾಟಿಟ್ಯೂಡ್ ಬರೀಬೇಕು. Thank you universe ಇಂಗ್ಲೀಷಲ್ಲಿ ಬರೆದ್ಬಿಟ್ಟು ಬೇಕಿದ್ರೆ ನಿಮ್ಮ ಸೆಂಟೆನ್ಸ್ ನೀವು ಕನ್ನಡದಲ್ಲಿ ಬರೀಬಹುದು. ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರಾ, ಲೈಕ್ ಎರಡೆರಡು ಲ್ಯಾಂಗ್ವೇಜ್ ನಾವು ಬರೀಬಹುದಾ? Definitely yes. ನೋಡಿ, ಲ್ಯಾಂಗ್ವೇಜ್ಗಿಂತ ಇಂಪಾರ್ಟೆಂಟು ನೀವೇನು ಹೇಳ್ತಿದ್ದೀರಾ, ನೀವೇನು ಬರೀತಿದ್ದೀರಾ, ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಮ್ಯಾಟರ್ ಆಗುತ್ತೆ. ಸೊ ಪ್ರೆಸೆಂಟ್ ಅಥವಾ ಪಾಸ್ಟ್ ಟೆನ್ಸಲ್ಲಿ ಬರೀಬೇಕು, ಓಕೆ, ಫ್ಯೂಚರ್ ಟೆನ್ಸಲ್ಲಿ ಬರೀಬಾರ್ದು. ಸೊ ಹಾಗಾಗಿ ನೀವೇನು ಬರೀತಿದ್ದೀರಾ ನಿಮ್ಮ ಫೀಲಿಂಗ್ಸ್ ಮ್ಯಾಟರ್ ಆಗುತ್ತೆ. ಸೊ ನೀವೇನು ಬರೀತೀರಾ, thank you so much universe, ನನಗೆ ನನ್ನ ಡ್ರೀಮ್ ಜಾಬ್ ಸಿಕ್ಕಿದೆ. ಅಥವಾ ಕೆಲವೊಬ್ಬರು, ನಾನು ಎಕ್ಸಾಂಪಲ್ ಹೇಳ್ತಿದ್ದೀನಿ ಏನೇನು ನೀವು ಬರೀಬಹುದು ಅಂತ. Anything you can write, but present ಟೆನ್ಸಲ್ಲಿ ಬರೀರಿ ಅಷ್ಟೇ. ಓಕೆ, ವರ್ತಮಾನ ಕಾಲದಲ್ಲಿ <laughs> ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಯಾರಾದರೂ ನಿಮ್ಮ ಓಕೆ ಡ್ರೀಮ್ ಪಾರ್ಟ್ನರ್ ಇದ್ದಾರೆ ಅಥವಾ ನಿಮ್ಗೆ ಯಾರು ಇಷ್ಟ ಇದ್ದಾರೆ, ಅವ್ರ ಜೊತೆ ನೀವು ಮಾತಾಡಬೇಕಂತಿದ್ದೀರಾ. Thank you so much universe, ನನ್ನ ಪರ್ಸನ್, ಅವರ ಹೆಸರು ನೀವು ಮೆನ್ಷನ್ ಮಾಡ್ಬೋದು. Thank you so much universe, ನನ್ನ ಪಾ ಪಾರ್ಟ್ನರ್ ಎಕ್ಸ್ ವೈ ಝೆಡ್, ಅವ್ರ ನೇಮ್ ಬರೀರಿ, ಎಕ್ಸ್ ವೈ ಝೆಡ್ ಇವತ್ತು ನನ್ನ ನನ್ನ ಜೊತೆ ಮಾತನಾಡಿದ್ದಾರೆ ಅಂತ ಬರೀಬಹುದು. ಅಥವಾ thank you, ಏನೋ ಮೆಸೇಜ್ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ, thank you so much universe, ನನ್ನ ಪರ್ಸನ್ ಕಡೆಯಿಂದ ನನಗೆ ಮೆಸೇಜ್ ಬಂದಿದೆ ಅಂತ ಬರೀಬಹುದು. ಅಥವಾ ಮ್ಯಾರೇಜ್ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ, thank you so much universe, ನಮ್ಮ ಮನೆಯಲ್ಲಿ ನಮ್ಮ ತಾಯಿ ತಂದೆ ಎಲ್ಲರೂ ಎಲ್ಲರ ಒಪ್ಪಿಗೆಯಿಂದ ಈ ಮದುವೆ ನಡೀತಾ ಇದೆ, ಈ ಥರನೂ ಬರೀಬಹುದು. ಅಥವಾ ಮದುವೆ ಆಗಿದೆ ಅಂತಲೂ ಬರೀಬಹುದು. ಅಥವಾ ನಿಮಗೆ ಅರ್ಜೆಂಟ್ಲಿ ಮನಿ ಬೇಕಾಗಿದೆ, you want to attract amount ಅಂತಿದ್ದಾಗ thank you so much universe, ನನಗೆ ಇಂದು ಹತ್ತು ಸಾವಿರ ಏನೋ ಅಥವಾ whatever amount you want to mention, ಏನು ಅಮೌಂಟ್ ನೀವು ಮೆನ್ಷನ್ ಮಾಡಬೇಕಂತಿದ್ದೀರಾ ಅದು ಮೆನ್ಷನ್ ಮಾಡಿಬಿಟ್ಟು ಇಷ್ಟು ಹಣ ನನಗೆ ಸಿಕ್ಕಿದೆ ಅಂತ ಬರಿಬೇಕು. ಇದು ನಿಮ್ಮ ಒನ್ ಸೆಂಟೆನ್ಸ್ ಆಗಿರೋದು ಅಲ್ವಾ? ಸೊ ಯಾರ್ಯಾರಿಗೆ ಏನೇನು ನೀಡಿದೆ ನೀವು ಅದನ್ನು ಬರಿಬಹುದು. Thank you ಯೂನಿವರ್ಸ್ನ ನನ್ನ ಪ್ರೆಗ್ನೆನ್ಸಿ ರಿಪೋರ್ಟ್ ಪಾಸಿಟಿವ್ ಬಂದಿದೆ ಅಂತ ಪ್ರೆಗ್ನೆನ್ಸಿ ಯಾರು ಫಾಲೋ ಮಾಡ್ತಾ ಇದ್ದೀರಾ ನಿಮಗಾಗಿ ಈ ಸೆಂಟೆನ್ಸ್ ಹೇಳಿದ್ದೀನಿ. ಓಕೆ, ಸೊ ಈಗ ನಿಮ್ಮ ಒಂದು ಆಸೆ ತೊಗೊಂಡಿದ್ದೀರಲ್ವ, ಪ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ತೊಗೊಂಡಿದ್ದೀರಾ. ಈಗ ಏನು ಮಾಡ್ತೀರಾ, ಬೆಳಿಗ್ಗೆ ಓಕೆ ಮಾರ್ನಿಂಗ್ ನೀವೇನು ಮಾಡ್ತೀರಾ, ಓಕೆ, ಬೆಳಗ್ಗೆ, ಓಕೆ, ಮಾರ್ನಿಂಗ್ ಟೈಮಲ್ಲಿ ನೀವು ಫಸ್ಟು ಈ ಒಂದು ಸೆಂಟೆನ್ಸ್ ಹಿಂದೆ ಬರೀತೀರ. ಎಷ್ಟು ಟೈಮ್ ಬರೀತೀರಾ? ತ್ರೀ ಟೈಮ್ಸ್ ಬರೀತೀರಾ. ಸೇಮ್ ಸೆಂಟೆನ್ಸ್ ನೀವೇನು ಅಂದ್ಕೊಂಡಿದ್ರಿ ಈಗ ಅದು ಎದ್ದಿದ ತಕ್ಷಣ ನೀವು ಮಾರ್ನಿಂಗ್ ಬರೀತೀರಾ, ಒನ್ ಟೂ ತ್ರೀ ಟೈಮ್ಸ್ ಈ ಒಂದು ವಿಶ್ನ ಬರೀತೀರಾ. ಓಕೆ, ಅದಾದ ನಂತರ ಬೆಳಗ್ಗೆ ಆದ ನಂತರ ನೆಕ್ಸ್ಟ್ ಮಧ್ಯಾಹ್ನ, ಓಕೆ, ಆಫ್ಟರ್ನೂನಲ್ಲಿ ನೂನಲ್ಲಿ ನೀವು ನಿಮ್ಮ ಈ ವಿಶ್ನ ಬರೀತೀರಾ. ಎಷ್ಟು ಟೈಮ್ ಬರೀತೀರಾ? ಸಿಕ್ಸ್ ಟೈಮ್ಸ್ ಬರೀತೀರಾ. One two three four five six, six times ಬರೀತೀರಾ. ಒಂದು ಪೇಜ್ ತೊಗೊಳ್ಳಿ ದೊಡ್ಡದು, ಅಥವಾ ಒಂದು ಬುಕ್ ಇಟ್ಕೊಳ್ಳಿ, ನಿಮ್ಮ ಇಷ್ಟ, ಅದರಲ್ಲಿ ನೀವು ಬರಿಬೇಕಾಗತ್ತೆ. ಆಫ್ಟರ್ನೂನು ಸಿಕ್ಸ್ ಟೈಮ್ಸ್ ಬರೀತೀರಾ. ನೆಕ್ಸ್ಟ್ ನೈಟ್ ಮಲ್ಗೋಕ್ಕಿಂತ ಮುಂಚೆ, ಓಕೆ, ರಾತ್ರಿ ನೈಟ್ ನೀವು ಬರೀತೀರಾ nine times. Same same sentence. ಬೆಳಿಗ್ಗೆ ಏನು ಬರೆದಿದ್ರಿ ಮೂರು ಟೈಮ್, ಅದನ್ನೇ ಮಧ್ಯಾಹ್ನ ಬರೀತೀರಾ. ಆ್ಯಂಡ್ ನೈಟ್ ಸಹ ಅದೇ ಸೆಂಟೆನ್ಸ್ ಬರೀತೀರಾ, ನೈನ್ ಟೈಮ್ ಬರೀತೀರಾ. One two three four five six seven eight nine ಅಂತ ಹಾಕ್ಕೊಳ್ಳಿ, ನಂಬರ್ಸ್ಗಳನ್ನ ಹಾಕ್ಕೊಂಡು ಇದನ್ನು ನೀವು ಬರೀತೀರಾ. ಸೊ ಇಲ್ಲಿ ಈ ಟೆಕ್ನಿಕ್ ನಿಮ್ಮದು ಮುಗೀತೀಗ. ಸೊ ಈ ಪೇಪರ್ನ ಏನು ಮಾಡಬೇಕೀಗ ಅಂತ ಇದ್ದರೆ, ಅದೇ ಹೇಳಿದ್ನಲ್ವ ಗೈಸ್, ಕೆಲವೊಬ್ಬರು ನೈನ್ ಡೇಸ್ ರಿಚುವಲ್ ಫಾಲೋ ಮಾಡಬಹುದು, ಇನ್ನು ಕೆಲವೊಬ್ಬರು ಇದನ್ನು ನೀವು ಟ್ವೆಂಟಿ ಒನ್ ಡೇಸ್ ಫಾಲೋ ಮಾಡಬಹುದು. ಇಷ್ಟು ಟೈಮ್ ನಿಮಗೆ ಇದು ಮಾಡೋಕ್ಕಾಗಲ್ಲ, ಟೈಮ್ ಕೊಡೋಕ್ಕಾಗಲ್ಲ ಅಂತ ಇದ್ದರೆ ಮಾತ್ರ ನೀವು ಇದನ್ನು ಒನ್ ಡೇ ಅಥವಾ ಟೂ ಡೇಸ್ ಅಥವಾ ತ್ರೀ ಡೇಸ್ ಮ್ಯಾಕ್ಸ್ ನೀವು ಮಾಡಬಹುದು. ಓಕೆ, ಒಂದೇ ದಿನವೂ ಮಾಡಬಹುದು. ಓಕೆ, ಅದೇ ಹೇಳಿದೆ, ಬೆಳಿಗ್ಗೆ, ಮಧ್ಯಾಹ್ನ ಆ್ಯಂಡ್ ರಾತ್ರಿ ನೀವು ಬರೀಬೇಕಾಗುತ್ತೆ. So one day full involve ಆಗುತ್ತೆ ಈ ಟೆಕ್ನಿಕ್ ಮಾಡೋ ಟೈಮಲ್ಲಿ. ಓಕೆ, ಒನ್ ಡೇ ಯಾರು ಮಾಡ್ತಿದ್ದೀರಾ ಡೆಫಿನೆಟ್ಲಿ ಮಾಡ್ಬೋದು. ಸೊ ಇದೆಲ್ಲ ಮಾಡಾದ ನಂತರ ನೀವು ಈ ಪೇಪರ್ನ ಎಲ್ಲಾದರೂ ಸೇಫಾಗಿ ಇಟ್ಟಿರಿ. ನಾನು ಯಾವತ್ತೂ ಹೇಳೋದು ನಿಮಗಷ್ಟೇ, ನಿಮ್ಮ ಆಸೆ ಈ ಥರ ನೀವು ಬರೆದಿರೋದು ಸ್ಪೆಷಲಿ ಅಂದರೆ ನೀವು ಬೇಲೀಫ್ ಥರ ಅದಕ್ಕೆ ಅದಕ್ಕೆ ಬೇರೆ ಒಂದು ಟೆಕ್ನಿಕ್ ಇದೆ, ಅದನ್ನು ಮಾಡಿದ್ದೀನಿ ಆಲ್ರೆಡಿ ವೀಡಿಯೋಸಲ್ಲಿ ಹೇಳಿದ್ದೀನಿ. ಅದು ಆನ್ ಸ್ಪಾಟ್ ನೀವು ಬರ್ನ್ ಮಾಡಿಬಿಟ್ಟು ನೀವು ಸುಟ್ಬಿಟ್ಟು ಅದನ್ನು ಬ್ಲೋ ಮಾಡ್ತೀರಾ ಆ್ಯಶಸ್ನ. ಬಟ್ ಇದು ಹಾಗೆ ಮಾಡೋಕ್ಕೆ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಬರೆದ್ಬಿಟ್ಟು ಏನು ಮಾಡಿ, ಟೆಕ್ನಿಕ್ಸ್ಗಳು ಆ ರಿಚುವಲ್ಸ್ ಎಲ್ಲ ನಿಮಗೆ ರಿಸಲ್ಟ್ ಸಿಗೋವರೆಗೆ ಇಟ್ಟರೆ ಒಳ್ಳೇದಂತ ಹೇಳ್ತೀನಿ. So three six nine technique ಇದು ಮುಗ್ದಾದ ನಂತರ ನೀವೇನು ಮಾಡ್ತೀರಾ, ಆ ಪೇಪರ್ನ ನಿಮ್ಮ ಹತ್ರ ಎಲ್ಲಾದರೂ ಸೇಫಾಗಿ ಇಟ್ಕೊಂಡಿರಿ. ಆ ಡ್ರೀಮ್ ನಿಮ್ಮದು ಫುಲ್ಫಿಲ್ ಆದ ನಂತರ ನೀವು ಆ ಪೇಪರ್ನ ಹರಿದ್ಬಿಟ್ಟು ಏನೋ ಬ್ಲೋ ಮಾಡಬಹುದು, ಅಥವಾ ನೀವು ಅದನ್ನು ಸುಡಬಹುದು, ಅಥವಾ ನೀವು ಅದನ್ನು ಜಸ್ಟ್ ಏನೋ ಈ ಥರ ಮಡ್ಚ್ಬಿಟ್ಟು ಅದನ್ನು ಎಲ್ಲಾದರೂ ನೀವು ಎಸಿಬಹುದು. ಫೈನ್, ತುಂಬ ಟೆನ್ಷನ್ ತೊಗೋಬೇಡಿ, ಯಾಕಂದರೆ ನೀವು ಅದು ಫುಲ್ಫಿಲ್ ಆಗೋವರೆಗೂ ನಿಮ್ಮ ಹತ್ರ ಇಟ್ಟಿದ್ದೀರಲ್ವ, that matters the most. Okay, so I hope ಈ ಟೆಕ್ನಿಕ್ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಇನ್ನೂ ತುಂಬ ಜನ ಬೇರೆ ಬೇರೆ ಥರನೂ ಇದೇ ಟೆಕ್ನಿಕ್ನ ಯೂಸ್ ಮಾಡ್ತಾರೆ. ಸೆವೆಂಟೀನ್ ಸೆಕೆಂಡ್ ಆ್ಯಡ್ ಮಾಡಿಬಿಟ್ಟು ಮಾಡ್ತಾರೆ. ಇನ್ನೊಬ್ಬರು ಕೆಲವೊಬ್ಬರು ಈ ರೀಸನ್ ಈ ರೀಸನಿಂದ ನಮ್ಗೆ ಬೇಕಾಗಿದೆ ಆ್ಯಂಡ್ ಇದು ಬಂದಮೇಲೆ ಹೇಗೆ ನಾವು ಫೀಲ್ ಮಾಡ್ತೀವಿ ಆ ಥರ ಎಲ್ಲ ಈ ಒಂದು ಟೆಕ್ನಿಕಲ್ಲೂ ಮಾಡ್ತಾರೆ. ಬಟ್ ವೆರಿ ಸಿಂಪಲ್ ಟೆಕ್ನಿಕ್ ಅಂದರೆ ಇದೇ, ನಾನು ನಾನು ಮಾಡೋದು ಅದೇ ಆ್ಯಕ್ಚುಲಿ. ಹಾಗಾಗಿ ನಾನು ನಿಮಗೂ ಇದೇ ಹೇಳಿದ್ದೀನಿ. ಇದು ಬೆಸ್ಟ್ ರೀಸ್ ಒಂದು ಯುನೋ ಈಸಿಯೆಸ್ಟ್ ಟೆಕ್ನಿಕ್ ಅಂತ ಹೇಳ್ಬೋದು. ಈ ಥರ ಮಾಡೋದ್ರಿಂದ ನಿಮಗೆ ಈಸಿನೂ ಆಗುತ್ತೆ, ನಿಮ್ಮ ಡ್ರೀಮ್ ಸಹ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಈ ಒಂದು ಟೆಕ್ನಿಕ್ನ ಟ್ರೈ ಮಾಡಿ, ನಂಬಿಕೆ ಇಟ್ಬಿಟ್ಟು ಟ್ರೈ ಮಾಡಿ. ಡೆಫಿನೆಟ್ಲಿ ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ದಾವೆ ಈ ಒಂದು ಟೆಕ್ನಿಕ್ಸಿಂದ. ಸೊ ನಾನು ನಿಮಗೆ ಎಕ್ಸಾಂಪಲಲ್ಲಿ ಹೇಳಿದ್ದೀನಿ ಅಫರ್ಮೇಷನ್ಸ್ಗಳನ್ನು, ಬಟ್ ನಿಮ್ಮ ಒಂದು ಪ್ರಾಪರ್ ಅಫರ್ಮೇಷನ್ ನೀವೇ ರೆಡಿ ಮಾಡಬೇಕು, ಯಾಕಂದರೆ ನಿಮ್ಮ ಫೀಲಿಂಗ್ಸ್ ಅದರಲ್ಲಿ ಇನ್ವಾಲ್ವ್ ಇರುತ್ತೆ ಅದಕ್ಕೆ, ಆಯಿತಾ? ಆ್ಯಂಡ್ ನೆಕ್ಸ್ಟು ಕೆಲವೊಬ್ಬರು ಕ್ವಶನ್ಸ್ ಇರಬಹುದು, ಲೈಕ್ ಮ್ಯಾಮ್ ಈಗ ಇದು ನಾನು ಇವತ್ತು ಒಂದಿನ ಈ ಟೆಕ್ನಿಕ್ ಮಾಡಿದೆ, ಸೊ ನಾಳೆ ಮತ್ತೆ ಬೇರೆ ಟೆಕ್ನಿಕ್ ಮಾಡಬಹುದಾ, ಅಂದರೆ ಇದೇ ಟೆಕ್ನಿಕ್ ಬೇರೆ ಬೇರೆ ಆಸೆಗೋಸ್ಕರ ಬರೀಬಹುದಾ? So definitely the answer is yes. Okay, the answer is yes, ನೀವು ಮಾಡಬಹುದು. ಬಟ್ ನೀವು ತುಂಬ ಒಂದು ನಿಮಗೆ ಗೊತ್ತಿದೆ, ತುಂಬ ಲೆಂದಿ ಡ್ರೀಮ್ ಇದೆ ನಿಮ್ಮದು, ತುಂಬ ಏನೋ ದೊಡ್ಡ ಡ್ರೀಮ್ ಇದೆ, ಆಸೆ ಇದೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಇದ್ದರೆ ಅದನ್ನು ಒಂದೇ ಟೈಮ್ ಬರೆಯೋಕ್ಕೆ ಹೋಗ್ಬಿಡಿ. ಅಟ್ಲೀಸ್ಟ್ ನೈನ್ ಡೇಸ್ವರೆಗೂ ಈ ರಿಚುವಲ್ನ ಫಾಲೋ ಮಾಡಿ. ಅದಾದ ನಂತರ ಟೆಂತ್ ಡೇ ಏನಿದೆ ಅವಾಗ ಒಂದಿನ ಗ್ಯಾಪ್ ಕೊಟ್ಟು ಮತ್ತೆ ಇನ್ನೊಂದು ಬೇರೆ ನಿಮ್ಮ ಅಫರ್ಮೇಷನ್ ನೀವು ಒನ್ ಡೇ ಟೂ ಡೇಗೋಸ್ಕರನೂ ಮಾಡಬಹುದು definitely. But the thing is, one time ನಿಮ್ಮದು ಈ ಒಂದು ಟೆಕ್ನಿಕ್ ಮುಗ್ದಾದ ನಂತರ ಬೇರೆ ಆಸೆಗೆ ಮತ್ತೆ ನೀವು ಮಾಡಬಹುದು. ಅಗೇನ್ ಸೇಮ್ ಆ ಪೇಪರ್ ಮತ್ತೆ ಸೇಫಾಗಿ ಇಟ್ಟಿರ್ಬೇಕು ನೀವು. ಫುಲ್ಫಿಲ್ ಆಗೋವರೆಗೂ ನಿಮ್ಮ ಹತ್ರ ಆ ಪೇಪರ್ಸ್ನ ನೀವು ಸೇವ್ ಮಾಡಿ ಇಟ್ಟಿರಬೇಕು, ಅಂದರೆ ಸೇಫಾಗಿ ಇಟ್ಟಿರಬೇಕು. ಆ್ಯಂಡ್ <clears throat> yeah, pen ಬಗ್ಗೆ ತುಂಬ ಜನ ಪೆನ್ ಬಗ್ಗೆ ಕೇಳ್ತೀರಾ, ಮ್ಯಾಮ್ ಯಾವ ಪೆನ್ನಲ್ಲಿ ಬರೀಬೇಕು? ಡೆಫಿನೆಟ್ಲಿ ಬ್ಲೂ ಪೆನ್ ಗೈಸ್, ಬೇರೆ ಏನು ಟೆನ್ಷನ್ ಬೇಡ, ಬ್ಲೂ ಪೆನ್ ಯೂಸ್ ಮಾಡಿ. ಆ್ಯಂಡ್ ಪೇಪರು ಅಷ್ಟೇ ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದರಲ್ಲಿ ಏನೂ ರೂಲ್ಸ್ ಇಲ್ಲ, ಇದೇ ಥರ ಅದೇ ಥರ ಅಂತ. Definitely ruled, unruled, whatever, okay, ನೀವು ಯೂಸ್ ಮಾಡ್ಬೋದು. ಕೆಲವೊಬ್ಬರು ಹಂಡ್ರೆಡ್ ಪೇಜ್ದು ಒಂದು ಚಿಕ್ಕ ಬುಕ್ ಇಟ್ಬಿಟ್ಟು ಅದರಲ್ಲೇ ಬರೀತಾರೆ, ಅದನ್ನು ಮಾಡಬಹುದು. ನಿಮಗೆ ಬಿಟ್ಟಿದ್ದು ಗೈಸ್, ನಿಮ್ಮ ಇಷ್ಟ. ಓಕೆ, ಬ್ಲೂ ಪೆನ್ ಯೂಸ್ ಮಾಡಿ. ಆ್ಯಂಡ್ ಟೈಮಿಂಗ್ಸ್ ನಾನು ಆಲ್ರೆಡಿ ಹೇಳಿದ್ದೀನಿ, ಇದರಲ್ಲಿ ಮಾರ್ನಿಂಗ್, ಆಫ್ಟರ್ನೂನ್ ಆ್ಯಂಡ್ ನೈಟ್ ಇರುತ್ತೆ. ಸೊ ಈ ಒಂದು ಏನೋ ಡೇಯಲ್ಲಿ ಒಂದು ಈ ಥರ ಸಿಚುವೇಷನಲ್ಲಿ ನಿಮಗೆ ಯಾವ ಟೈಮಲ್ಲಿ ನೀವು ಫ್ರೀ ಇದ್ದೀರಾ ನೋಡಿಕೊಂಡು ನೀವು ಈ ಟೆಕ್ನಿಕ್ನ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಮಾಡೋದು ಅಥವಾ ತುಂಬ ಜನ ಇದನ್ನು ಹೇಳೋದು ಯಾವ ಥರ ಅಂತಲೇ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ, ಸೊ ಈ ಟೆಕ್ನಿಕ್ ಮಾಡ್ತಿದ್ದೀರಾ ಅಂದರೆ ಆ ಬುಕ್ನ ನಿಮ್ಮ ಪಕ್ಕ ಇಟ್ಕೊಂಡ್ರೆ ಒಳ್ಳೇದು ನೀವು. ಆ್ಯಕ್ಚುಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ತುಂಬ ಎನರ್ಜಿಯಿಂದ, ತುಂಬ ಹ್ಯಾಪಿ ಫೀಲಿಂದ ಇದನ್ನು ನೀವು ಮೂರು ಟೈಮ್ ಬರೀರಿ. ಓಕೆ, then whole day ನಿಮ್ಮ ಎಂಜಾಯ್ ಮಾಡ್ಕೊಳ್ಳಿ. Afternoon around three o'clock, two o'clock ನಿಮಗೆ ಬಿಟ್ಟಿದ್ದು ಅದೇ, ನೀವು ಯಾವಾಗ ಫ್ರೀ ಇದ್ದೀರಾ ಅಲ್ವಾ, ಆಗ ಆಗ ಮತ್ತೆ ನೀವು ಇದನ್ನು ಸಿಕ್ಸ್ ಟೈಮ್ಸ್ ಬರೀತೀರ, ಓಕೆನಾ? Then ಆಯಿತು, ಸಂಜೆ ಆರಾಮಾಗಿ ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಮರ್ತ್ಬಿಡಬೇಕು ನೀವೇನು ಬರ್ದಿದ್ರಿ ಅಂತ, just forget about that. Again night ಬೆಡ್ಡಿಗೆ ಹೋಗ್ತಿದ್ದೀರಾ ಈಗ ಮಲ್ಗೋಕಿನ್ನ ಮುಂಚೆ, ಎಕ್ಸಾಕ್ಟ್ಲಿ ಮಲ್ಗೋಕಿನ್ನ ಮುಂಚೆ ಇದನ್ನು ನೈನ್ ಟೈಮ್ಸ್ ಓಕೆ ಬರೆದ್ಬಿಟ್ಟು ಮಲ್ಕೊಳ್ಳಿ. ಡನ್, ನಿಮ್ಮ ರಿಚುವಲ್ ಮುಗೀತು and it will attract soon. So ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವತ್ತೂ ಯಾವುದೇ ಟೆಕ್ನಿಕ್ ಫಾಲೋ ಮಾಡಿ, switch word, angel number, whatever ನೀವು ಫಾಲೋ ಮಾಡಿ, ಡೌಟ್ ಇಟ್ಟು ಮಾಡ್ತಿದ್ದೀರಾ ಅಂದರೆ ನಿಮಗದು ವರ್ಕ್ ಆಗೋದು ತುಂಬ ಆ್ಯಕ್ಚುಲಿ ಸ್ಲೋ ಆಗುತ್ತೆ. ಯಾಕಂದರೆ ನೀವು ಎಂಥ ಒಂದು ವೈಬ್ರೇಷನಲ್ಲಿ ಇರ್ತೀರ ಅಂದರೆ ಇದಾಗುತ್ತೋ ಇಲ್ವೋ, ಇದಾಗುತ್ತೋ ಇಲ್ವೋ ಅಂತ ಒಂದು ವೈಬ್ರೇಷನ್ ಇರ್ತೀರ. ಹಾಗಾಗಿ ಯೂನಿವರ್ಸ್ಗೆ ಕೆಲಸ ಮಾಡೋಕ್ಕೆ ಟೈಮ್ ಕೊಡ್ತಾ ಇರಲ್ಲ ನೀವು, ಹಾಗಾಗಿ ನೀವು ಅದೇ ವೈಬ್ರೇಷನಲ್ಲಿ ಇರ್ತೀರ. ಸೊ ಅದನ್ನು ಮಾಡಿದ ತಕ್ಷಣ ಬಿಟ್ಬಿಡಿ, ಜಸ್ಟ್ let go, and ನೀವೇ ನೋಡ್ತೀರಾ ಯೂನಿವರ್ಸ್ ಕಡೆಯಿಂದ ನಿಮಗೆ ಆದಷ್ಟು ಬೇಗ ರಿಸಲ್ಟ್ಸ್ಗಳು ಸಿಗ್ತವೆ ಆಗ. Okay, thank you and see you in the next video.